ರಾಮಾಯಣ ಅನ್ನೋದು ಬದುಕಿಗೆ ಆದರ್ಶ ಗ್ರಂಥ. ತನ್ನ ಹೆಂಡತಿಯನ್ನು ಅಗ್ನಿಗಿಳಿಸ್ತಾನೋ ಒಂದು ಆಪಾದನೆ ಉಂಟು. ರಾಮ ಕೋದಂಡ ಅಂದ್ರೆ ಏನು? ಪರಸ್ತ್ರೀಯರ ನೆರಳು ಅವನ ನೆರಳಿಗೆ ತಾಗದ ಹಾಗೆ ಬದುಕಿದ. ಸ್ನೇಹ ಏನು ಅಂತ ಹೇಳಿ ಹನುಮಂತ ಮತ್ತೆ ರಾಮನಕ್ಕಿಂತ ದೊಡ್ಡ ಅಯೋಗ್ಯತನವನ್ನ ಬಿಟ್ಟ ಹೃದಯ ಪ್ರತಿಯೊಂದು ಅಯೋಧ್ಯೆ. ಇನ್ನೊಂದು ರಾಮಾಯಣ. ರಾಮಾಯಣ ಅನ್ನೋದು ಬದುಕಿಗೆ ಆದರ್ಶ ಗ್ರಂಥ. ಒಬ್ಬ ರಾಮ ಪ ತಾಯಿಯನ್ನು ಹೇಗೆ ನೋಡಿಕೊಳ್ಬೇಕು ರಾಮ ತೋರಿಸ್ಕೊಟ್ಟ ತನ್ನ ಜೀವನದಲ್ಲಿ. ಅಣ್ಣ ತಮ್ಮಂದ್ರ ಸಂಬಂಧ ಹೇಗಿರಬೇಕು ಅಂತ ರಾಮ ಲಕ್ಷ್ಮಣ ತೋರಿಸ್ಕೊಟ್ರು. ಈಗಿನ ತಾಯಿಯಂದ್ರನ್ನು ಹೊರಗಾಕುವವರಿಗೆ ರಾಮ ಆದರ್ಶ. ಅಣ್ಣ ತಮ್ಮ ಆಸ್ತಿಗೆ ಗಲಾಟೆ ಮಾಡೋವರಿಗೆ ಲಕ್ಷ್ಮಣ, ರಾಮ, ಭರತ ಆದರ್ಶ. ಸ್ವಂತ ತಾಯಿ ಮಕ್ಕಳಲ್ಲಾದ್ರೂ ತನ್ನ ಅಣ್ಣ ಕಾಡಿಗೆ ಹೊರಟ ಅಂದಾಗ ಸ್ವತಃ ತಾನೂ ಕಾಡಿಗೆ ಹೊರಟವನು. ಆಗಷ್ಟೇ ಲಕ್ಷ್ಮಣನಿಗೆ ಮದುವೆ ಆಗಿರುತ್ತೆ. ಸಂಸಾರ ಸುಖವನ್ನು ಪರಿತ್ಯಾಗ ಮಾಡಿ ಲಕ್ಷ್ಮಣ ಲಕ್ಷ್ಯಾಂ ದದಾತೀತಿ ಲಕ್ಷ್ಮಣ. ಲಕ್ಷ್ಯ ಅಂದ್ರೆ ಗುರಿ. ಅವನ ಗುರಿ ರಾ ಎಲ್ಲ ಜೀವರ ಗುರಿ ಯಾವುದು? ರಾಮನನ್ನು ಸೇರುವುದು. ಅವನ ಅವನ ಗುರಿ ಕಡೆಗೆ ಹೊರಟ. ಅಲ್ಲಿ ಅಣ್ಣ ತಮ್ಮಂದ್ರೆ ಹೇಗಿರಬೇಕು? ಈಗಿನ ಕಾಲದಲ್ಲಿ ಆಸ್ತಿ ಸಣ್ಣ ಜಾಗಕ್ಕೆ ಕೈ ಕಾಲು ಕಡ್ಕೊಂಡು ಕೊಲೆ ಮಾಡೋ ಹೊತ್ತಲ್ಲಿ ಆ ರಾಮಾಯಣದ ಈ ಜೀವನದ ರಾಮನ ಆದರ್ಶ ನಮಗೆಲ್ಲ ದೊಡ್ಡ ಪಾಠ. ಹಾಗೆ ತನ್ನ ಹೆಂಡತಿಯನ್ನು ಅಗ್ನಿಗಿಳಿಸ್ತಾನೋ ಒಂದು ಆಪಾದನೆ ಉಂಟು. ತನ್ನ ಹೆಂಡತಿ ಪ್ರತಿಶುದ್ಧಿ ಇದ್ದವಳು ಅಂತ ಹೇಳಿ ರಾಮನಿಗೆ ಯಾವತ್ತೂ ಸ್ಪಷ್ಟ ಇದೆ. ಆದರೆ ಜಗತ್ತು ರಾಮನ ನಂತರವು ಅವನ ಹೆಂಡತಿ ಬಗ್ಗೆ ಮಾತಾಡಬಾರ್ದು ಅಂತ ತನ್ನ ಹೆಂಡತಿ ಅಗ್ನಿಗಿಂತ ಪವಿತ್ರ ಅಂತ ತೋರಿಸ್ಲಿಕ್ಕೆ ಅವಳ ಪಾತಿರತ್ಯದ ಬಲವನ್ನು ಪ್ರಪಂಚಕ್ಕೆ ತೋರಿಸ್ತ. ಅಲ್ಲಿ ಅವನ ಆದರ್ಶ ಗಂಡ ಆದ. ನಾಲ್ಕನೇ ಭಾಗವನ್ನು ರಾಮನನ್ನು ತಗೊಂಡ್ರೆ, ಆ ರಾಮನ ಒಂದು ಫೋಟೋದಲ್ಲಿ ನೋಡಿ ನೀವು, ಅಲ್ಲಿ ರಾಕ್ಷಸ ಆದ ವಿಭೀಷಣನು ಕಾಣುತ್ತಾನೆ, ಆ ಸಿದ್ಧಪುರುಷ ಆದ ಅಗಸ್ತ್ಯ ಋಷಿಗಳು ಕಾಣುತ್ತಾರೆ, ಬ್ರಹ್ಮಜ್ಞಾನಿಯಾದ ವಸಿಷ್ಠ ಮಹರ್ಷಿಗಳು ಕಾಣುತ್ತಾರೆ, ಆ ವಾನರ ಪ್ರಾಣಿಯಲ್ಲಿ ವಾನರೂಪಿ ಮುಖ್ಯ ಆದ ಹನುಮಂತನೂ ಕಾಣುತ್ತಾನೆ, ಕರಡಿಯಾದ ಜಾಂಬವಂತನೂ ಕಾಣುತ್ತಾನೆ. ಪ್ರತಿಯೊಬ್ಬರನ್ನು ತಾನು ತನ್ನವರು ಅಂತ ಹೇಳಿ ಭಾವಿಸುವುದು ರಾಮನ ದೊಡ್ಡ ಗುಣ. ಹಾಗಾಗಿ ಅವನ ಒಂದು ಫೋಟೋ ಸನಾತನ ಧರ್ಮದ ತಾಕತ್ತನ್ನು ಪ್ರಪಂಚಕ್ಕೆ ಹೇಳ್ತದೆ. ಹ್ಮ್ ಒಬ್ಬ ಪುರುಷ ಹೇಗೆ ಎಲ್ಲರನ್ನೂ ಪ್ರೀತಿಯನ್ನು ಅಮೃತವನ್ನ ಮಾನವ ತಾನು ಧಾರಣೆ ಮಾಡಿಕೊಂಡಾಗ, ದಯೆ, ಪ್ರತಿಜ್ಞೆ, ಅಹಿಂಸೆ, ಪ್ರೀತಿ ಇದನ್ನ ಧಾರಣೆ ಮಾಡಿದಾಗ ರಾಮನ ಆದರ್ಶ ಎಂಥದ್ದು ಅಂತ ಗೊತ್ತಾಗ್ತದೆ. ಇದು ರಾಮನಿಂದ ನಾವು ಕಲಿಬೇಕಾಗಿದ್ದು. ತಂದೆಗೆ ಅಪಚಾರ ಆಗಬಾರ್ದು, ನನ್ನ ವಂಶ ಮಾತು ತಪ್ಪಿತು ಅಂತ ಆಗಬಾರ್ದು ಅಂತ ಹೇಳಿ ತಂದೆಯೇ ಬಾಯಿ ಬಿಟ್ಟು ಯಾವತ್ತೂ ದಶರಥ ಕಾಡಿಗೆ ಹೋಗು ಅಂತ ಹೇಳಿಲ್ಲ. ತಂದೆ ಮಾತು ಕೊಟ್ಟಿದ್ದಾರೆ ಕೈಕೇಯಿಗೆ ಅಂತ ಕೇಳಿದಾಗ ತಂದೆಗೋಸ್ಕರ ಪಿತೃವಾಕ್ಯ ಪರಿಪಾಲನೆ ಮಾಡಲಿಕ್ಕೆ ತಾನು ವನವಾಸಕ್ಕೆ ಹೋದ. ಈಗಿನ ಮಕ್ಕಳು ತನ್ ಲಕ್ಷಗಟ್ಟಲೆ ಸಂಬಳ ಬಂದರು ಅಪ್ಪ ಅಮ್ಮನಿಗೆ ಒಂದು ತುತ್ತು ಅನ್ನ ಹಾಕಬೇಕಾಗುತ್ತೆ ಅಂತ ಹೇಳಿ ವೃದ್ಧಾಶ್ರಮಕ್ಕೆ ಹಾಕು ಈಗಿನ ಕಾಲಘಟ್ಟಕ್ಕೆ ರಾಮನ ಆದರ್ಶ ಪಿತೃಭಕ್ತಿ ಆ ದೊಡ್ಡ ಮೆಸೇಜ್ ಅಂತ ನಾವೆಲ್ಲ ತಿಳ್ಕೊಳ್ತೀವಿ. ಇದು ರಾಮನ ಆದರ್ಶ ಆಯಿತು, ರಾಮನಾಮದ ಮಹತ್ವ ಆಯಿತು, ರಾಮನ ಸ್ವರೂಪವೂ ಆಯಿತು. ರಾಮ ಕೋದಂಡ ಅಂದ್ರೆ ಏನು? ಯಾಕೆ ನೀಲವರ್ಣ ಇದ್ದಾನೆ? ರಾಮ ಮಹಾವಿಷ್ಣುವಿನ ಸಂಕೇತ ಅಂದ್ರೆ ಆಕಾಶವರ್ಣ. ಆಕಾಶಕ್ಕೆ ಆದಿಯೂ ಇಲ್ಲ ಅಂತ್ಯವೂ ಇಲ್ಲ. ಹಾಗೆ ಮಹಾವಿಷ್ಣುವಿಗೆ ವಿಶ್ವಂ ವ್ಯಾಪ್ಯತಿ ವಿಷ್ಣು ಅನ್ನೋ ಮಂತ್ರದ ಅರ್ಥ ಪ್ರಕಾರ ಇಡೀ ಜಗತ್ತು ವ್ಯಾಪಿಸಿರುವುದು ವಿಷ್ಣು ತತ್ವ. ಆ ವಿಷ್ಣು ತತ್ವಕ್ಕೆ ಆದಿ ಅಂತ್ಯ ಇಲ್ಲ ಅನ್ನೋದಕ್ಕೆ ಅವನ ವರ್ಣ ನೀಲಮೇಘ. ಇನ್ನೊಂದು ಅವನ ಕೋದಂಡ ಧರ್ಮಕ್ಕೆ ಪ್ರತಿನಿಧಿ. ಹಾಗಾಗಿ ಕೊಟ್ಟ ಮಾತು ಬಿಟ್ಟ ಬಾಣ ರಾಮ ಯಾವತ್ತೂ ವಾಪಸ್ ತಗೊಂಡಿಲ್ಲ. ಅದರ ಅರ್ಥ ಏನು? ಮಾತಿಗೆ ತಕ್ಕಾಗೆ ನಡಿ. ಹಿಂದಿನವರೆಲ್ಲ ಮಾತಿಗೆ ತ ನಿಲ್ತಾ ಇದ್ರಂತೆ. ಈಗಿನವರು ಈ ಗಳಿಗೆಗೆ ಒಂದು ಮಾತು ಹೇಳ್ತೀವಿ, ನೆಕ್ಸ್ಟ್ ಗಳಿಗೆ ಇನ್ನೊಂದು ಮಾತು ಹೇಳ್ತೀವಿ. ರಾಮ ಹಾಗೆ ಮಾಡಲಿಲ್ಲ. ರಾಮನಿಗೆ ಆಪ್ಷನ್ ಇತ್ತು. ಆಗಿನ ಕಾಲದಲ್ಲಿ ರಾಜ ಎಷ್ಟು ಬೇಕಾದ್ರೂ ಮದುವೆ ಆಗ್ಬೋದಿತ್ತು. ಹನ್ನೆರಡು ವರ್ಷ ವನವಾಸದಲ್ಲಿ ತನ್ನ ಹೆಂಡತಿ ತನ್ನನ್ನು ಬಿಟ್ಟು ಲಂಕೆಯಲ್ಲಿದ್ದರು ಅವನು ತನ್ನ ಹೃದಯದಲ್ಲಿ ಸೀತೆಗೆ ಬಿಟ್ಟು ಇನ್ನೊಬ್ಬರಿಗೆ ಜಾಗ ಇಲ್ಲ ಅನ್ನೋ ಒಂದು ಆದರ್ಶ ಮೆಸೇಜನ್ನು ಜಗತ್ತಿಗೆ ಕೊಟ್ಟ. ಸೊ ಅದರ ಸಂಕೇತ ಅವನ ಧರ್ಮ ಪ್ರತಿನಿಧಿ. ರಾಮನನ್ನ ಅಧ್ಯಯನ ಸಮುದ್ರ ಇದ್ದಾಗ ಅವನನ್ನು ಅಧ್ಯಯನ ಮಾಡೋದು. ರಾಮ ವಸಿಷ್ಠರು ಬಂದಾಗ ಎದ್ದು ನಿಲ್ತಿದ್ನಂತೆ. ಅದರ ಅರ್ಥ ಏನು? ಗುರುಭಕ್ತಿಯನ್ನು ಪ್ರತಿನಿಧಿಸ್ತಿದ್ದ, ಪಿತೃಭಕ್ತಿಯನ್ನು ಪ್ರತಿನಿಧಿಸ್ದ, ಆದರ್ಶ ಪತಿ ಹೇಗಿರಬೇಕು ತೋರಿಸ್ಕೊಟ್ಟ, ಆದರ್ಶ ಅಣ್ಣ ಹೇಗೆ ಇಟ್ಕೋಬೇಕು ತೋರಿಸ್ಕೊಟ್ಟ. ಸ್ನೇಹ ಏನು ಅಂತ ಹೇಳಿ ಹನುಮಂತ ಮತ್ತೆ ರಾಮನಕ್ಕಿಂತ ದೊಡ್ಡ ಸ್ನೇಹಿತರು ಯಾರು ಪ್ರಪಂಚದಲ್ಲಿ ಇರ್ಲಿಕ್ಕಿಲ್ಲ. ತನ್ನ ಹೃದಯದಲ್ಲೇ ತನ್ನ ಸ್ನೇಹಿತನನ್ನಿಟ್ಟ. ಹನುಮನ ಪ್ರಾಣ ರಾಮ, ರಾಮನ ಪ್ರಾಣ ಹನುಮ ಅನ್ನೋದನ್ನ ಪ್ರಾಕ್ಟಿಕಲಿ ಪ್ರೂವ್ ಮಾಡಿದ. ಆ ಎಲ್ಲೂ ಧರ್ಮಕ್ಕೆ ವಿರೋಧವಲ್ಲದೆ ಅವನು ರಾಜ್ಯಭಾರ ಮಾಡಲಿಲ್ಲ ರಾಮ. ಇನ್ನೊಂದು ಹೇಳಬೇಕಂದ್ರೆ, ರಾವಣನ ಹೆಂಡತಿ ರಾಮನನ್ನ ಮಾತಾಡಿಸ್ಲಿಕ್ಕೆ ಹೋಗ್ಬೇಕಾದ್ರೆ ಅವಳ ರಾಮ ಸ್ವಲ್ಪ ಸೈಡ್ ಸರಿತಾನಂತೆ. ಅವಾಗ ಮಂಡೋದರಿಗೆ ಅರ್ಥ ಆಗತ್ತೆ, ಅವನು ಸ್ತ್ರೀಯರನ್ನ ಪರಸ್ತ್ರೀಯರನ್ನ ಮುಟ್ಟುವುದಲ್ಲ, ಪರಸ್ತ್ರೀಯರ ನೆರಳು ಅವನ ನೆರಳಿಗೆ ತಾಗದ ಹಾಗೆ ಬದುಕಿದ, ಇವನಂತ ಆದರ್ಶ ಪುರುಷ ಯಾರಿಲ್ಲ ಅಂತ ಮಂಡೋದರಿ ಹೇಳ್ತಾಳೆ. ಹಾಗೆ ಬದುಕಿದ ಒಂದು ವೈ ವ್ಯಕ್ತಿತ್ವ. ಆ ಇವತ್ತು ರಾಮನನ್ನ ಮಾನವನಿಂದ ದೇವ ಅಂದ್ರೆ ಅವನ ಅವತಾರಿ, ಆದರೂ ಮಾನವ ಶರೀರದಲ್ಲಿದ್ದು ಆದರ್ಶ ವ್ಯಕ್ತಿತ್ವಗಳನ್ನ ತಾನೇ ಆಚರಣೆ ಮಾಡಿ, ಬರೀ ಭಾಷಣ ಅಲ್ಲ, ತಾನೇ ಆಚರಣೆ ಮಾಡಿ ನಮಗೆಲ್ಲ ತೋರಿಸಿದ್ದಾನೆ. ಇದು ಇಡೀ ಜಗತ್ತಿಗೆ ಆದರ್ಶಪ್ರಾಯವಾದ ವಿಚಾರ. ಹಾಗಾಗಿ ಅಯೋಗ್ಯತನವನ್ನ ಬಿಟ್ಟ ಹೃದಯ ಪ್ರತಿಯೊಂದು ಅಯೋಧ್ಯೆ, ಅಲ್ಲಿ ರಾಮನ ಸಾನ್ನಿಧ್ಯ ಯಾವಾಗಲಿರುತ್ತೆ.